ಹ್ಮ್ ಹ್ಮ್ ಈಕಿ ಇಲ್ಲಿ ಕೂತ ಏನಿಕ್ಕಿ? ಏ, ಏನಾಗ್ಯದ ನಿನಗ ಸಣ್ಣ ಮಾಡ್ಲಕ್ ಮೋತಿ?
ಏನಿಲ್ರಿ ಅತ್ಯಾರ, ಅವ್ವನ್ ಜೀವ ನೆನ್ಸಾತಿತ್ರಿ, 4 ದಿನ ತವ್ರ ಮನಿಗ್ ಹೋಗ್ಬೇಕಂತಂದ್ ಮಾಡಿ.
ಹಾ, ಯಾಕ ತವ್ರ ಮನಿಗೆ? ನಿಮ್ಮ ಮಾಮ ಹೊರಗ್ ಹೋಗ್ಯಾನ, ಬಂದ್ ಬಂದ್ ಕೇಳು.
ಆಯ್ತಳ್ರಿ, ಮಾಮಾರ್ ಬರಾನ ಒಂದ್ ಮಾತ್ ಕೇಳ್ತೇನ್ರಿ.
ಹಾ, ತವ್ರ ಮನಿ ಅಂತ ತವ್ರ ಮನಿ, ಎಲ್ಲಿ ತವ್ರ ಮನಿ? ಹ.
ಏಯ್, ಸಂಜಿಕ್ ನಾವು ಬೇರೆ ಕಡೆ ಹೋಗ್ಬೇಕಾಗೈತಿ, ನೀ ಬರುವಾಗ ಗಾಡಿ ತೊಳ್ಕೊಂಡ್ ಬಂದ್ಬಿಡು.
ಆಯ್ತು.
<laughs> ನೋಡು ಕುತ್ತಾಳ ಹೆಂಗಿಕಿ, ಇದ್ದೊಬ್ಬ ಮಗನ ನುಂಗಿ ಹೆಂಗ ಕುತ್ತಾಳ. ಈಕಿಗೆ ಮಾನ ಮರ್ಯಾದಿ ನಾಚಿಕಿ ಅಬ್ರು ಅನ್ನೋದು ಏನೂ ಇಲ್ಲ ಈಕಿ. ಯಾಕವಾ, ಏನಾಗೈತಿ ನಿನಗ? ಹಿಂಗ ಮಾರಿ ಸಣ್ಣ ಮಾಡ್ಕೊಂಡ್ ಕುಂದ್ರಾಕ ಏನಾಗೈತಿ ನಿನಗ? ನಾವು ನಿನಗೆ ಏನ್ ಕಮ್ಮಿ ಮಾಡಿವ?
ರೀ ಮಾಮ, ಹಿಂಗ್ ಮಾತಾಡಕತ್ತೀರಿ? ನಾ ಏನ್ರ ಕಡಿಮೆ ಮಾಡೇನಂತ ಯಾರ್ದಾರ ಮುಂದ್ ಅಂದೇನನ್ರಿ?
ಅಂದ್ಮ್ಯಾಗ ಮಾರಿ ಸಪ್ಪಗ್ ಮಾಡಿಕೊಂಡ್ರು ಅಂತದ್ ಏನಾಗೈತಿ ನಿನಗ?
ಏನಿಲ್ರಿ, ತವ್ರ ಮನಿ ಕಡೆ ಜೀವ ನೆನ್ಸಾಕತ್ತಿತ್ರಿ.
ಮುಚ್ಚು ಬಾಯಿ. ಇದ್ದೊಬ್ಬ ಮಗನ ಕಳ್ಕೊಂಡು ಚಿಂತೆಯಾಗ ನಾವು ಕುಂತೀವಿ, ನಿನಗ ತವ್ರ ಮನಿ ನೆನೆಸಲಾತೈತಿ.
ಸಂಕ್ರಾಂತಿ ಹಬ್ಬ ಬಂತಲ್ರಿ, 2 ದಿವ್ಸ ಹೋಗ್ ಬರ್ಬೇಕಂತ ಮಾಡಿದ್ದೆ ರೀ.
ಮಾಡುವ ಹಬ್ಬ ಮಾಡ, ತವ್ರ ಮನೆಯವ್ರ ನೆನಪಿಗೆ ಬರ್ಲಾತ್ಯಾರ ನಿನಗ? ಇದ್ದೊಬ್ಬ ಮಗನ ಕಳ್ಕೊಂಡ ನಾ ದುಃಖದಾಗ ಕೂತೀನಿ, ನನಗೂ ನನ್ನ ಮಗ ನೆನಪಾಲಾತ್ಯಾನ, ನಾ ಎಲ್ಲಿಗೆ ಹೋಗ್ಬೇಕ? ನನ್ನ ಮನೆಗೆ ಲಕ್ಷ್ಮಿ ಆಗಿ ಬರ್ತಾಳಂತ ನಾ ತಿಳ್ಕೊಂಡ್ರ ದರಿದ್ರ ಲಕ್ಷ್ಮಿ ಆಗಿ ಬಂದಿನಿ. ನಿನ್ನ ಕಾಲ್ಗುಣ ಎಂತ ಕಾಲ್ಗುಣ ನಿಂದ. ಬಂದ್ ಒಂದ್ ವರ್ಷದಾಗ ನನ್ನ ಮಗನ ನುಂಗಿ ನೀರು ಕುಡ್ದಿನಿ.
ಉಗುಳ್ರಿ ಉಗುಳ್ರಿ, ಈಕಿ ಚಂದಾಗಿ ಉಗುಳ್ರಿ ಜರ.
ಏನ್ ಮಾತಾಡ್ತೀರಿ ಮಾಮಾರ? ಮಾತಿ ಒಂದ್ ಮಗನ್ ಕಳ್ಕೊಂಡೇನಿ ಮಗನ್ ಕಳ್ಕೊಂಡೇನಿ, ನಿಮ್ ಮಗನ್ ಕಳ್ಕೊಕ್ ಕಾರಣ ನಾನಂತೀರೇನ್ರಿ? ನೀವ್ ಎಷ್ಟ ನಿಮ್ ಮಗನ್ ಮೇಲೆ ಕಾಳಜಿ ಅದ್ರಲ್ಲ, ನನ್ನ ಗಂಡನ್ ಮೇಲೆ ನಾನು ಅಷ್ಟ್ ಕಾಳಜಿ ಅದೇನ್ರಿ ಮಾಮಾರ.
<laughs> ಏನತ್ ಮಾತಾಡ್ತಿ? ನಾಚಿಕ್ ನಾಚಿಕ್ ಬರ್ಬೇಕು ನಿನಗ. ನೀ ಬರೋದಕ್ಕಿಂತ ಮೊದಲ ನನ್ನ ಮಗ ಹುಲಿ ಹುಲಿಯಾಗಿದ್ದ, ಎಂದ್ ಹೆಜ್ಜೆ ಇಟ್ಟಿ ಅಂದ ಶಿವನ ಪಾದ ಸೇರಿಬಿಟ್ಟವ.
ಮಾಮಾರ, ಮಾತು ಒಮ್ಮೆ ಗಂಡನ್ ಕೊಂದಕಿ ಗಂಡನ್ ಕೊಂದಕಿ ಅಂತಂದ್ ಚುಚ್ಚಿ ಮಾತಾಡ್ಬ್ಯಾಡ್ರಿ. ಈ ಪ್ರಪಂಚದೊಳಗೆ ಯಾ ಹೆಣ್ಮಗಳ ಮುತ್ತೈತನ ಕಳ್ಕೊಳಕ ಬಯಸ್ತಾಳ್ರಿ ಮಾಮಾರ?
ಏನ್ರಿ ಇದ್ರ ಕೂಡ ಏನ್ ಮಾತಚ್ಚಿರಿ? ನಡ್ರಿ ಊಟ ಮಾಡಮು.
ಸೌಕರ್ತಿ ಯಾಕೆ ಮಕ ಸಣ್ಣ ಮಾಡ್ಕೊಂಡು ಹೊಂಟಾಳ? ಈ ಅತ್ತಿ ಮಾವನ ಕೈಯಾಗ ಸಿಕ್ಕ ಸಣ್ಣಾಗಿ ಬಿಟ್ಟಾಳ ನೋಡಿ. ಸಂಕ್ರಾಂತಿ ಹಬ್ಬಕ್ಕ ಪಾಪ ತವ್ರ ಮನಿ ಜೀವ ನೆನ್ಸಾಕತ್ತಿರ್ಬೇಕು. ಇವರು ಆ ಸೌಕಾರ್ತಿ ಪಾಲಿಗೆ ತಾಯಿ ತಂದೆಯಾಗಿ ನಿಂದಿರ್ಲಿಲ್ಲ, ರಾಕ್ಷಸರಾಗಿ ನಿಂತಾರ ನೋಡು. ಪಾಪ ಸೌಕಾರ್ತಿ ಟೈಮ್ ಸುಮಾರು ಐತ್ರಿ. ಮದುವೆ ಆದ ಒಂದ ವರ್ಷದಾಗ ಗಂಡನ್ ಕಳ್ಕೊಂಡ್ಬಿಟ್ಲು. ಅದ ಸಣ್ಣ ಸಾವ್ಕಾರ ಇದ್ದಿದ್ದಪ್ಪ ಅಂದ್ರ ನಮ್ಮ ಸಾವ್ಕಾರ್ತಿಗೆ ರಾಣಿ ಹಂಗಿರ್ತಿದ್ದ. ಪಾಪ ಆಕಿ ಹನಿಬಾರ ಸುಮಾರು ಐತಿ, ಅವನ ಹನಿಬಾರು ಕೆಟ್ಟ ಐತಿ. ಯಾರೇನ್ ಮಾಡೋದೈತಿ ಇದ್ರಾಗ? ಸೌಕಾರ್ತಿ ಮಕ ಸಣ್ಣ ಮಾಡ್ಕೊಂಡು ಹೋಗಿ ಕೂತಾಳಂದ್ರ ಇವ್ರ ಏನಾರೇ ಅಂದಿರಬೇಕು. ಪಾಪ ಗಂಡನ ಕಳ್ಕೊಂಡ ಚಿಂತೆ ಒಳಗೆ ಅದಾಳಂದ್ರು ಇವ್ರಿಗೆ ಯಾಕಂತ ಕರ್ಣ ಬರಬಾರ್ದು? ಮಗಳಂತ ತಿಳ್ಕೊಂಡ ಪ್ರೀತಿಯಿಂದ ಇಟ್ಕೊಂಡ್ರ ಎಂಥ ಚಂದ ನಕ್ಕೋತಿರ್ತಾಳ, ಮನ್ಸಿಗೆ ಆಗಿರೋ ನೋವ ಮರಿತಾಳ. ಸೌಕಾರ್ತಿ, ಯಾಕ್ರಿ ಮಕ ಸಣ್ಣ ಮಾಡ್ಕೊಂಡು ಕುಂತಿರಲ್ಲ? ನಿಮ್ಮ ಅತ್ತಿ ಮಾವ ಏನ್ರಿ ಅಂದ್ರನ್ರಿ ನಿಮಗ?
ಛೇ ಛೇ, ನಮ್ಮ ಅತ್ತಿ ಮಾವ ದೇವ್ರ ಸಮಾನ್ರಿ. ನನ್ಗೆ ಯಾವತ್ತೂ ಒಂದಿನಾನು ಸರ್ದ್ ಕುಂದ್ರ ಅಂದಿಲ್ಲ ಅವ್ರ.
ಸೌಕಾರ್ತಿ, ನೀ ಮದುವೆಯಾಗಿ ಮನಿಗೆ ಬರೋಕ್ಕಿಂತ ಮೊದಲ ನಾ ದುಡಿಲಾಕದೇನಿ. ನಿಮ್ಮ ಅತ್ತಿ ಮಾವನ ಸ್ವಭಾವ ನನಗೆ ಗೊತ್ತಿಲ್ಲ ಅಂತ ಮಾಡ್ರಿ ಏನ? ಅವರು ಕಟಕರಿದ್ದಂಗ್ರಿ, ಕಟಕರಿದ್ದಂಗ. ಅವ್ರ ಬಗ್ಗೆ ನೀವು ದೇವ್ರಂತ ಹೊಗಳ್ತಿರಲ್ಲ, ಛೇ, ಅಂಥವ್ರಿಗೆ ದೇವ್ರು ಅನ್ಬಾರ್ದ್ರಿ, ರಾಕ್ಷಸ್ರ ರಾಕ್ಷಸ್ರ ಅನ್ಬೇಕು ಅವ್ರಿಗೆ.
ಬೀರ, ನಮ್ಮ ಅತ್ತಿ ಮಾವನ್ ಬಗ್ಗೆ ಆತರ ಕೀಳಾಗಿ ಮಾತಾಡಕ್ ಹೋಗ್ಬೇಡ. ನಮ್ಮ ಅತ್ತಿ ಮಾವನ್ ಸ್ವಭಾವ ಹೆಂಗ್ ಅನ್ನೋದು ನನಗ್ ಗೊತ್ತ.
ಬಿಡ್ರಿ, ಏನ್ ಮಾತಾಡ್ತೀರಿ? ಅವ್ರು ಅಷ್ಟು ಒಳ್ಳೆಯವ್ರಾಗಿದ್ರಂದ್ರ ನಿಮ್ಗೆ ದಿನ ಹಿಂಗ್ ಕಣ್ಣೀರ್ ಹಾಕಿಸ್ತಿದ್ದಿಲ್ರಿ ಅವರು.
ನಮ್ಮ ಅತ್ತಿ ನಮ್ಮ ಮಾವ ಕಣ್ಣೀರ್ ಹಾಕ್ಸಲ್ಲಪ್ಪ. ನನ್ನ ಗಂಡನ್ ಕಳ್ಕೊಂಡೇನಲ್ಲ, ಅವ್ನ್ ನೆನಪಾಗಿ ಅಳ್ತಿರ್ತೀನಿ ಅಷ್ಟು.
ಸಾವ್ಕಾರ್ತಿ, ಅವ್ರ ಬಗ್ಗೆ ಎಷ್ಟು ಹೊಗಳ್ತೀರಿ, ಅವ್ರ ಮ್ಯಾಗ ಎಷ್ಟು ನಂಬಿಕೆ ಇಟ್ಟಿರಿ, ಎಷ್ಟು ಪ್ರೀತಿಯಿಂದ ಮಾತಾಡ್ತೀರಿ. ಅದ ಪ್ರೀತಿ ನಿಮ್ಮ ಮ್ಯಾಗ ಯಾಕಿಲ್ರಿ ಅವ್ರಿಗೆ? ನಿಮ್ಮನ್ನ ನೋಡಿದ್ರ ಕೆಂಡ ಕಾರ್ದಂಗ ಮಾಡ್ತಾರ.
ಅದು ನನ್ನ ಹಣೆ ಬರಪ್ಪ.
ನನಗೆ ಗೊತ್ತದ್ರಿ ಸಾವ್ಕಾರ್ತಿ, ನೀವ್ ಯಾಕೆ ಕಣ್ಣೀರ್ ಹಾಕಾಕತ್ತೀರ ಅನ್ನೋದು ತಿಳಿತದ. ಹೋದ ಸಲ ಸಂಕ್ರಾಂತಿ ಹಬ್ಬಕ್ಕ ಸಣ್ಣ ಸಾವ್ಕಾರ ನಿಮ್ಮನ್ನ ಕರ್ಕೊಂಡು ಹೋಗಿದ್ದ. ಈ ಸಲ ತವ್ರ ಮನಿಗೆ ಹೋಗ್ಲಿಲ್ಲ ಅನ್ನೋ ಚಿಂತೆ ನಿಮ್ಗೆ ಕಾಡಾಕತ್ತದ ನೋಡ್ರಿ.
ಹೌದ್ ಬೀರ, ನನ್ನ ತಾಯಿ ತಂದೆ ಜೀವ ಬಾಳ್ ನೆನ್ಸಾತೈತಿ. ಆದ್ರ ನಮ್ಮ ಅತ್ತಿ ನಮ್ಮ ಮಾವ ತವ್ರ ಮನಿಗ್ ಕಳ್ಸಾತಿಲ್ಲ. ಇಂಥದ್ರಾಗ ನನ್ನ ಮಗ ನಿನ್ ಸಂಬಂಧ ಸತ್ತ, ನಿನ್ನ ಸಂಬಂಧ ಸತ್ತ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾರ ಬೀರ.
ಸಾವೇನು ಹೇಳಿ ಕೇಳಿ ಬರ್ತೈತೇನ್ರಿ? ಅದು ನಮ್ಮ ಕೈಯಾಗೂ ಇಲ್ಲ, ನಿಮ್ಮ ಕೈಯಾಗೂ ಇಲ್ಲ. ಆ ಸಾವ್ಕಾರ ಹಣಿಬಾರ್ದಾಗ ಅಷ್ಟು ಬರ್ದಿತ್ತು, ಅಷ್ಟು ಮುಗಿದು ಹೋಯ್ತು. ನಾವೇನು ಇಲ್ಲಿ ಇರ್ಲಾಕ್ ಬಂದಿವೆ? ಎಲ್ಲರೂ ಒಂದಿನ ಹೋಗೋದೈತ್ರಿ. ಅವನ ಸಾವಿಗೆ ನೀವ್ಯಾಕೆ ಕಾರಣ ಹಾಕಿರಿ?
ಆ ಮಾತ ನಿನಗ್ ತಿಳಿದತಿ, ಆದ್ರ ನಮ್ಮ ಅತ್ತಿ ಮಾವಗ್ ತಿಳಿವತ್ತಲ್ಲ ಬೀರ.
ಬಿಡ್ರಿ, ಅವ್ರ ಮಾತು ಯಾಕೆ ಅಷ್ಟು ಮನ್ಸಿಗೆ ಹಚ್ಕೋತೀರಿ? ಸಾವ್ಕಾರ್ತಿ ಏನ ಅನ್ರಿ, ನಿಮ್ಮ ಮಾವನ್ಕಿಂತ ನಿಮ್ಮ ಅತ್ತಿ ಭಾಳ ಬೇರೆ ನೋಡ್ರಿ. ಬೇಕಾದಂತ ಬಡತನ ಐತಂದ್ರು ಹೆಣ್ಣು ಮಕ್ಕಳಿಗೆ ತವ್ರ ಮನಿನೇ ಸ್ವರ್ಗ ಇದ್ದಂಗ. ತಾಯಿ ಮಡ್ಲಾಗ ಹೋಗಿ ಮಕ್ಕೊಂಡ್ರಂದ್ರ ದುಃಖಗಳನ್ನ ಎಲ್ಲ ಮರ್ತು ಬಿಡ್ತಾರ್ರಿ. ನೀವು ಹಿಂಗ ಅಳ್ಕೋತ್ ಕೂತ್ರ ಅವ್ರು ಇನ್ನಷ್ಟು ನಿಮ್ಗೆ ಶಿಕ್ಷೆ ಕೊಡ್ತಾರ್ರಿ. ನೀವ ಗಟ್ಟಿಯಾಗಿ ನಿತ್ರಿ ಅಂದ್ರ ತಾವ ಬಾಯಿ ಮುಚ್ಕೊಂಡಿರ್ತಾರ. ಅವ್ರು ಅಂದಿದ್ದೆಲ್ಲ ಅನ್ನಿಸ್ಕೊಂಡು ಕುಂಡಿರ್ತೀರಿ. ಇಲ್ಲಿ ಗಿಡದ ಅಂತೇಳಿ ಬಂದ ನಿಮ್ಮ ಮನೆಯವ್ರ ನೆಪ್ ತೆಗೆದು ಅಳ್ಕೋತ್ ಕೂತ್ರ ಸಮಸ್ಯೆ ಬಗೆಹರಿತದೇನ್ರಿ? ನೋಡ್ರಿ, ಸತ್ತವ್ರಂತೂ ಹೊಳ್ಳಿ ಬರಂಗಿಲ್ಲ. ಇನ್ನು ಮುಂದೆ ನಿಮ್ಮ ಜೀವನ ನೀವ ರೂಪಿಸ್ಕೋಬೇಕ್ರಿ. ಯಾಕಂದ್ರ ಇನ್ನ ನೀವು ಬದುಕುದು ಭಾಳ ಐತ್ರಿ. ಇನ್ನ ಇಷ್ಟಕ್ಕ ಮುಗಿತದೇನ್ರಿ? ನೀವು ಗಟ್ಟಿಯಾಗಿ ನಿಂತು ನಿಮ್ಮ ಅತ್ತಿ ಮಾವಗ ಪಾಠ ಕಲಿಸ್ರಿ, ಅಂದಾಗ ಬುದ್ಧಿ ಭೇಟಾಕೈತಿ ಅವ್ರಿಗೆ. ನಿಮ್ಮಿಂದ ಈ ಜಗತ್ತಿನೊಳಗ ಎಲ್ಲಾ ಸಸ್ಯರಿಗೆ ಅತ್ತಿ ಮಾವ ಹೆಂಗ್ ನೋಡ್ಕೋಬೇಕು ಅನ್ನೋದು ಒಂದು ಪಾಠ ಕಲಿಸ್ದಂಗ ಆಕೈತ್ರಿ. ಅದಕ್ಕೆ ನೀವು ಗಟ್ಟಿಯಾಗಿ ನಿಂದಿರ್ಬೇಕ್ರಿ. ಹಿಂಗ ಅಳ್ಕೋತ ಕೂತ್ರ ಹೆಂಗ್ರಿ ಸಾವ್ಕಾರ್ತಿ?
ಏನ್ ಮಾಡೋದ್ ಬೀರ, ನನ್ನ ಗಂಡನ್ ನೆನಪಾಗಿ ನಾನು ಸಾಯ್ಬೇಕಂತೀನಿ. ಆದ್ರ ನನ್ನ ಹೊಟ್ಟಿ ಒಳಗ ನನ್ನ ಗಂಡನ್ ಜೀವ ಐತ್ ಬೀರ.
ಎಂತ ವಿಚಾರ ಮಾಡ್ತೀರಿ ಸಾವ್ಕಾರ್ತಿ? ಅಲ್ರಿ, ಸತ್ತ ಬಳಕ ಏನ ಸಾಧಿಸ್ಬೇಕಂತ ಮಾಡ್ರಿ ನೀವು? ಏನ ಸಾಧಿಸೋದಿದ್ರ ಇದ್ದ ಸಾಧಿಸ್ಬೇಕ್ರಿ. ಅಲ್ರಿ, ಇಂಥ ಖುಷಿ ವಿಚಾರ ನಿಮ್ಮ ಅತ್ತಿ ಮಾವ ಹೇಳ್ಬೇಕಾಗಿತ್ತಲ್ರಿ.
ಹೇಳ್ಬೇಕಂತ ಮಾಡಿದ್ದೆ, ಆದ್ರ ನಮ್ಮ ಅತ್ತಿ ಏನಾರ ಹಾಕಿ ಜೀವ ಹೊಡ್ಯಾಕನು ಹಿಂದ್ ಸರಿಯಲ್ಲ.
ನೀವೇನು ವಿಚಾರ ಮಾಡ್ಬೇಡ್ರಿ ಸಾವ್ಕಾರ್ತಿ. ನಾ ಸಾವ್ಕಾರನ ಕೈಕಾಲು ಹಿಡ್ದ ಒಂದ್ ಎರಡು ಮಾತು ಕೇಳ್ತೇನ್ರಿ. ಅವಾಗಾರೆ ನಿಮ್ಮನ್ನ ತವ್ರ ಮನೆಗೆ ಬಿಡ್ತಾರೇನೋ ನೋಡೋಣ್ರಿ. ಹಿಂಗೆಲ್ಲ ಅಳ್ಕೋತ ಕುಂದ್ರಾಕ್ ಹೋಗ್ಬೇಡ್ರಿ. ಖುಷಿ ಅಂತ ವಿಚಾರ ಹೇಳಾಕತ್ತೀರಿ. ನೀವು ಉಪಾಸಿದ್ರ ಒಳಗ ಕೂಸಿನ ಗತಿ ಏನ್ರಿ? ನೀವು ತಿಂದು ಉಂಡು ಗಟ್ಮುಟ್ಟಾಗಿದ್ರ ಕೂಸ ಹೊಟ್ಟೆ ಒಳಗೆ ಚಂದ ಬೆಳೀತದ್ರಿ. ಹಿಂಗ ಅಳ್ಕೋತ ಕೂತ್ರ ಅಲ್ರಿ, ನೀವು ಮನಿಗೆ ಹೋಗ್ರಿ. ನಾ ಸಾವ್ಕಾರ ಕೂಡ ಮಾತಾಡ್ತೀನಿ ರೀ. ಇನ್ನೊಂದ್ ಎರಡು ಮಡಿ ನೀರು ಉಣಿಸಿ ಬರ್ತೀನಿ ರೀ.
ಅವ್ವ, ಇಲ್ಲಿ ನಡ್ದದ ನಿಕ್ಕಿನ್ ಚೆಲ್ಲಾಟ.
ಮನಿಗೆ ಹೋರಿ ಸಾವ್ಕಾರ್ತಿ, ಹೋರಿ. ಪಾಪ ಸಾವ್ಕಾರ್ತಿ ಹನಿಬಾರ ಸುಮಾರು ಐತಿ. ಅವ್ರ ಅತ್ತಿ ಮಾವಾಗ ಎಂದ ಬುದ್ಧಿ ಬರ್ತೈತೋ ಏನೋ. ಹೋಲ್ ಬಿಡ್ರಿಪ್ಪ, ದೊಡ್ಡವ್ರ ಸುದ್ದಿ ನಮಗೆ ಎದಕ್ ಬೇಕು?
ಹಾ, ಬರೋಬ್ಬರ ಮಾಡ್ತೀನಿ ನಿಂದು. ಆ ಇಲ್ಲಿ ನಡ್ದದ ನಿಂದು. ಏನ್ರಿ ರೀ, ಏನ್ ಮಾಡ್ಲತ್ರಿ ಒಳಗ? ಹೊರಗ್ ಬರ್ರಿ.
ಯಾಕ, ಏನಾಯ್ತು?
ಅಲ್ಲೇನ್ ಆತದ ನೋಡಲ್ಲಿ.
ಏ, ಏನಾಗೈತಿ ಅಂತದು? ಯಾಕೆ ವಟ ವಟ ಮಾಡಾಕತ್ತಿ?
ನನ್ನ ಮಗ ಯಾಕೆ ಸತ್ತಂದು ನನಗೀಗ ಗೊತ್ತಾಯ್ತು.
ಏನ್ ಮಾತಾಡತಿ? ಒಂದು ತಿಳಿವಾದ್ ನನಗೆ. ಏನಾರ ಆಗೈತಿ, ಸ್ವಲ್ಪ ಒಡದ್ ಹೇಳ.
ನಿನ್ನ ಸಸಿ ಬಿರಿಯಾನಿ ಕೂಡ ಚೆಲ್ಲಾಟ ಆಡ್ಲತ್ತಾಳ.
ಏನು, ಹೆಂಗ್ ನಡ್ಸ್ಯಾಳ ಆಕಿ? ಎಲ್ಲಿದಾಳ ಈಗ ಆಕಿ?
ಅಲ್ಲಿ ಬರಕತ್ತಾಳ ನೋಡಲ್ಲಿ.
<laughs> ನನ್ನ ಹೇಳಿದ್ದ ಬರೋಬ್ಬರಿ ಆಯ್ತು ನೋಡು. <laughs> ಇದನ್ನೆಲ್ಲ ನೋಡಿ ನನ್ನ ಮಗ ಕೊರಗಿ ಕೊರಗಿ ಸತ್ತು ಹೋದ. ಹಾ, ನಿಂದ್ರು ಸ್ವಲ್ಪ.
ಯಾಕ್ರಿ ಮಾಮಾರ?
ಯಾಕತ್ ಕೇಳ್ತೀಯ ನಾಚಿಕೇಡಿ? ಆ ಬಿರಿಯಾನಿ ಜೋಡಿ ಚಲ್ಲಾಟ ಆಡೋದು ಮುಗಿತನ?
ಮಾಮಾರ, ಏನಂತ ಮಾತಾಡತ್ತೀರಿ ನೀವು?
ಯಾಕ, ನಾವು ನೋಡಿಲ್ಲ ತಿಳಿದೇನ? ತೆಂಗಿನ ಗಿಡದ ತೆಳಗ ಬಿರಿಯಾನಿ ನೀನು ಮಾತಾಡಕತ್ತಿದ್ರಿಲ್ಲ?
ಹೌದ್ರಿ ಮಾಮಾರ, ಮಾತಾಡಿದ್ ಕರೆ, ಆದ್ರ ನೀವು ತಪ್ಪ ತಿಳ್ಕೊಂಡಿರಿ ಅದನ್ನ.
ನನಗ ಬುದ್ಧಿ ಹೇಳಂಗ ಆದಿ.
ಸಾವ್ಕಾರ, ಏನ್ ಮಾಡಾಕತ್ತೀರಿ ನೀವು? ಅಲ್ಲ, ಊರಿಗೆ ದೇವ್ರ ಅನಸ್ಕೊಂಡವ್ರ, ಪಾಪ ಸಸಿ ಮ್ಯಾಲ ಕೈ ಮಾಡ್ತೀರಲ್ರಿ. ಅಲ್ಲ, ಅಂತ ತಪ್ಪ ಅವ್ರ ಏನ್ ಮಾಡ್ಯಾರ್ರಿ ಸಾವ್ಕಾರ?
ಏಯ್, ನಿನ್ನ ಕೆಲಸ ಎಷ್ಟೈತೆ ಅಟ್ಟ ಮಾಡ್ಬೇಕು ನೀ. ನನ್ನ ಮನಿ ಉಸಾಬರಿ ಮಾಡಕ್ ನೀ ಯಾರು?
ಬರಬರಿ ಐತ್ರಿ ಸಾವ್ಕಾರ ನೀವು ಹೇಳೋದ. ನಾ ನಿಮ್ ಮನಿ ಆಳ ಮಗನ ಕರೇರಿ. ಯಾಕೋ ಸಾವ್ಕಾರ್ತಿ ಮಕ ಸಪ್ಪ ಮಾಡ್ಕೊಂಡ್ ಹೊಂಟಿದ್ದಳ್ರಿ, ಏನಾಗೈತ್ರಿ ಸಾವ್ಕಾರ್ತಿ ಅಂತ ಕೇಳಾಕ್ ಹೋಗಿದ್ದೆ ರೀ. ಅದೆಲ್ಲ ಹೋಲ್ ಬಿಡ್ರಿ, ಇನ್ನೊಂದು ಖುಷಿ ವಿಚಾರ ರೀಪಾ.
ಏನ್ ಖುಷಿ ವಿಚಾರ ಅದು? ಮೊದಲು ಹೇಳೋದಲ್ಲ.
ಸಾವ್ಕಾರ, ನನ್ನ ಯಾಕೆ ಹೊಡಿತೀರಿ? ಒಂದು ಚಲೋ ಸುದ್ದಿನೇ ಹೇಳತ್ತೀನ್ರಿ ನಿಮ್ಗ. ಇನ್ನು ಸ್ವಲ್ಪ ದಿನದಾಗ ಮನಿಗೆ ಮೊಮ್ಮಗ ಬರ್ತಾನ್ರಿಪ್ಪ, ಇದ ಹೇಳಕ್ ಬಂದಿದ್ದೆ ರೀ.
ಅಂದ್ರ ನಮಕಿಂತ ಮೊದಲ ನಿನಗ ಗೊತ್ತಾಗೈತಿ ಅಂದಂಗಾಯ್ತ. ಅಂದ್ರ ನಮಕಿಂತ ಹೆಚ್ಚ ನೀನ ಬೇಕಾಗಿ ಅಂದಂಗಾಯ್ತ ಆಕಿಗೆ.
ಸಾವ್ಕಾರ, ಏನ್ ಮಾತಾಡಕತ್ತೀರಿ? ಇಂಥ ಒಳ್ಳೆ ವಿಷಯ ಹೇಳಿದ್ರು ಖುಷಿಯಾಗಿರ್ಬೇಕ್ರಿಪ್ಪ. ಹಿಂಗ ಸಿಟ್ಟಿಗೆ ಬಂದ್ರ ಹೆಂಗ್ರಿ?
ಮಾಡೋದೆಲ್ಲ ನೀ ಮಾಡಿ ಈ ಅಪವಾದ ನನ್ನ ಮಗನ ತಲೆ ಮ್ಯಾಗ ಇಡ್ಲಾ ಹತ್ತೀಯ ಮಗನ? ಎಷ್ಟು ಸೊಕ್ಕೋ ನಿನಗ!
ಸಾವ್ಕಾರ, ಹೊಡಿಬೇಡ್ರಿ.
ಮಾಮಾರ!
ಆಹಾ, ಆ ಮಗನಿಗೆ ಹೊಡೆದ್ರೆ ಇಲ್ಲಿ ಪೆಟ್ಟ ಹತ್ಲ ಹತ್ತು. ಖರೆ ಹೇಳ, ಈ ಪಾಪದ ಪಿಂಡ ಯಾರ್ದಿದ?
ಹೌದ್ ನೋಡ್ರಿ, ಇದು ಬಿರಿಯಾನಿ ಐತಿ.
ಸಾವ್ಕಾರ್ತಿ, ಏನ್ ಮಾತಾಡಕತ್ತೀರಿ? ಸಾವ್ಕಾರ, ನೀವು ಅನ್ಕೊಂಡಂಗ ಏನು ಇಲ್ರಿಪ್ಪ.
ಸುಮ್ನೆ ಇರು ಬಿರಿಯಾನಿನ. ಹಿಂಗ ಬಿಟ್ರ ಇವ್ರನ್ನ ನನಗ್ ಹೆಂಗ್ ಕಾಡಕತ್ತಾರಲ್ಲ, ನಿನಗೂ ಆದ ತರನ ಕಾಡ್ತಾರ ಇವ್ರ.
ಹಂಗೆಲ್ಲ ಮಾತಾಡ್ಬೇಡ್ರಿ ಸಾವ್ಕಾರ್ತಿ. ಅವ್ರು ಎಷ್ಟೇ ಅಲ್ಲಿ ಈ ಮನಿ ಹಿರಿಯರದಾರ್ರಿ, ಏನೋ ಸಿಟ್ನ್ಯಾಗ ಒಂದು ಮಾತು ಅಂದಿರ್ತಾರ. ಅವ್ರು ಬಡಗಿ ತೊಗೊಂಡು ಹೊಡೆದಿದ್ದ ನನಗೇನ ಪೆಟ್ಟು ಇಲ್ಲ ಸಿಟ್ಟು ಇಲ್ರಿ. ಯಾಕ ಅವ್ರ ಮನ್ಯಾಗ ಒಂದು ತುತ್ತು ಅನ್ನ ತಿಂದಿನ್ರಿ ನಾ. ಅವ್ರು ಈಗ ಅಷ್ಟೇ ಅಲ್ರಿ, ನೀವು ಬರೋಕ್ಕಿಂತ ಮೊದಲಾದ್ರೂ ನನಗೆ ಎಷ್ಟೋ ಸಲ ಹೊಡೆದಾರಂದ್ರು ನಾ ಮನ್ಸಿಗೆ ಹಚ್ಕೊಂಡಿಲ್ರಿ. ನೀವ್ ಯಾಕೆ ಆ ಮಾತು ಹೇಳಕ್ ಹೋಗಿದ್ರಿ?
ಅಂದ್ರ ಇನ್ನೊಂದ್ ಸ್ವಲ್ಪ ದಿನ ಇದನ್ನ ಮುಚ್ಚಿಡ್ಬೇಕಂತ ಮಾಡಿದ್ರಿ ನೋಡು. ಈಗಿಂದೀಗ ಇಲ್ಲಿದ್ ನೀ ಹೊರಗ್ ಹೋಗ್ಬೇಕ, ಹೋಗಬೇಕಿಲ್ಲಿದ್ ನೀ.
ಸಾವ್ಕಾರ, ನಾ ಮಾಡಿದ ತಪ್ಪಿಗೆ ಪಾಪ ಅವ್ರನ್ನ ಯಾಕೆ ಹೊರಗೆ ಹಾಕ್ತೀರಿ? ಬೇಕಾದ್ರೆ ನಾನು ಮನೆ ಬಿಟ್ಟು ಹೋಗ್ತೀನ್ರಿಪ್ಪ. ಅಂಥ ತಪ್ಪು ಏನು ನಡೆದಿಲ್ರಿ. ಸಾವ್ಕಾರ್ತಿ ಮಕ ಸಣ್ಣ ಮಾಡಿದ್ರು ಯಾಕ್ರಿ ಸಾವ್ಕಾರ್ತಿ ಅಂತ ಮಾತಾಡ್ತೀನಿ ಅಷ್ಟೇ. ಆದ್ರೆ ಅದನ್ನ ಬಿಟ್ರೆ ಬೇರೆ ಏನೂ ನಡೆದಿಲ್ರಿ. ನೀವು ತಪ್ಪು ತಿಳ್ಕೊಳಕತ್ತೀರಿ ನಮ್ಮ ಮ್ಯಾಗ.
ಇವ್ರಿಗೆ ಮೊದಲು ಹೊರಗ್ ಹಾಕ್ರಿ.
ನಾ ಯಾಕ್ ಮನಿ ಬಿಟ್ಟು ಹೋಗ್ಲಿ? ನಿನಗೆ ಎಷ್ಟು ಈ ಮನ್ಯಾಗ ಅಧಿಕಾರ ಐತಲ್ಲ, ನನಗೂ ಅಷ್ಟ್ ಅಧಿಕಾರ ಐತಿ. ಈ ಮನಿಗ್ ನೀ ಹೆಂಗ್ ಸೊಸಿಯಾಗ ಬಂದಿಲ್ಲ, ನಾನು ಹಂಗ್ ಸೊಸಿಯಾಗ ಬಂದೇನಿ.
ಬಾಯಿ ಬಿಗಿ ಹಿಡಿದು ಮಾತಾಡ, ಬಾಯಾಗಿನ ಹಲ್ಲು ಉದುರ್ತಾವ.
ಸಾವ್ಕಾರ್ತಿ, ಹಂಗೆ ಮಾತಾಡೋದು ಸರಿ ಅಲ್ರಿ. ಎಷ್ಟೇ ಅಲ್ಲಿ ಅವರು ನಿಮ್ಮ ಅತ್ತಿ ಮಾವ ಅದಾರ್ರಿ, ಸ್ವಲ್ಪ ನಯ ವಿನಯದಿಂದ ಇರ್ರಿ.
ಸುಮ್ನೆ ಇರ್ಬೀರ ನೀನ. ಇಷ್ಟು ದಿನ ಮರ್ಯಾದೆ ಕೊಟ್ಟಂಗ ಇನ್ ಮುಂದೆ ಮರ್ಯಾದೆ ಕೊಡಂಗಿಲ್ಲ. ಈ ಮನ್ಯಾಗ ಇವ್ರಿಬ್ರಿಗೆ ಎಷ್ಟ್ ಅಧಿಕಾರ ಐತಲ್ಲ, ನನಗೂ ಅಷ್ಟ್ ಅಧಿಕಾರ ಐತಿ. ನನ್ನ ಗಂಡ ಸಾಯೋಕಿಂತ ಮೊದಲ ಅವನ ಪಾಲಿನ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ದಿಟ್ಟು ಹೋಗ್ಯಾನ.
ಅಂದ್ರ ಇದ ಆಸ್ತಿ ಸಂಬಂಧ ನನ್ನ ಮಗನ ಕೊಂದಿ?
ಏನಂತ ಮಾತಾಡ್ತೀರಿ ಸಾವ್ಕಾರ? ಅಲ್ಲ, ಮಾತಿಗೊಮ್ಮೆ ಗಂಡನ ಕೊಂದಾಕಿ ಗಂಡನ ಕೊಂದಾಕಿ ಅಂತ ಚುಚ್ಚಿ ಚುಚ್ಚಿ ಮಾತಾಡಿ ಹಗಲ ರಾತ್ರಿ ಸಸಿ ಕಣ್ಣಾಗ ಕಣ್ಣೀರು ಹಾಕ್ಸಕತ್ತೀರಿ. ದೇವ್ರು ಚಲೋ ಮಾಡ್ತಾನೇನ್ರಿ ನಿಮಗೆ? ಅಲ್ರಿ, ಮಗನ ಕಳ್ಕೊಂಡು ದುಃಖನ್ಯಾಗ ನೀವದಿರಿ, ಗಂಡನ ಕಳ್ಕೊಂಡು ಚಿಂತ್ಯಾಗ ಸಾವ್ಕಾರ್ತಿದಾಳ. ಆಕಿನ ನಿಮ್ಮ ಮಗಳಂತ ತಿಳ್ಕೊರಿ, ಎಲ್ಲಾನು ಚಂದ ಆಕ್ಕದ್ರಿ. ಅದನ್ನು ಬಿಟ್ಟು ಈ ಥರ ಮಾಡೋದು ನನಗೆ ಯಾಕೋ ಸರಿ ಅನಿಸೋದ್ರಿ.
ಅಂದ್ರ ಏನೋ ಮಗನ, ನೀ ಮಾಡಿದ ತಪ್ಪಿಗೆ ನನ್ನ ಸೊಸಿನ ಮನ್ಯಾಗ ಇಟ್ಕೊಂಡ ನೀ ತೊಟ್ಲ ತೂಗಬೇಕತೇನ ಮಗನ?
ಮಾಮಾರ, ಇನ್ ಮುಂದೆ ಈ ಮನ್ಯಾಗ ನಾನು ಇರ್ತೇನೆ, ಬೀರಾನು ಈ ಮನ್ಯಾಗ ಇರ್ತಾನ.
ಸಾವ್ಕಾರ, ಏನೋ ಸಿಟ್ನ್ಯಾಗ ಮಾತಾಡ್ಯಾರ್ರಿ, ಅಂಥ ತಪ್ಪು ನಾ ಏನೂ ಮಾಡಿಲ್ರಿಪ್ಪ. ಬೇಕಂದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ರೀ. ಪಾಪ ನಿಮ್ಮ ಸಸಿಗೆ ತ್ರಾಸ ಕೊಡಕ್ಕೆ ಹೋಗ್ಬೇಡ್ರಿ. ಅವರು ನನ್ನ ಮುಂದೆ ಹೇಳ್ಕೊಂಡಾರ್ರಿ, ಸಂಕ್ರಾಂತಿ ಹಬ್ಬದ ಒಂದು 4 ದಿನ ತವ್ರ ಮನೆಗೆ ಹೋಗ್ತೀನಿ ಅಂದಿದ್ದಕ್ಕೆ ಇಷ್ಟೆಲ್ಲ ಬ್ಯಾಡ್ರಿಪ್ಪ. ಮಗಳದು ತಿಳ್ಕೊಂಡ ತವ್ರ ಮನೆಗೆ ಕಳಿಸ್ಬಿಡ್ರಿ, ಎಲ್ಲಾನು ಚಂದ ಆಗ್ತದ್ರಿ. ನೀವು ಅನ್ಕೊಂಡಾಗ ನಾ ಏನೂ ತಪ್ಪು ಮಾಡಿಲ್ರಿಪ್ಪ. ಸಾವ್ಕಾರ, ನಿಮಗೆ ಸಿಟ್ಟಿತ್ತು ಅಂದ್ರೆ ನಿಮ್ಮ ಕಾಲನ್ ಚಪ್ಪಲಿ ತೆಗೆದ ಏನ ನಾಲ್ಕು ಹೊಡ್ರಿ, ನನಗೇನು ಸಿಟ್ಟಿಲ್ರಿ. ಬರ್ತೀನಿ ರೀ ನಾ.
ನೋಡಿದೆನ ಗೌರಿ ಈ ಮಗನ ನಾಟಕ ಹೆಂಗ್ ಮಾಡ್ಲಾ ಹತ್ಯಾನ? ಮಾಡ ಮಗನ, ಎಲ್ಲಿ ತನ ಮಾಡ್ತಿ ಮಾಡ ನಾಟಕ, ನಾನು ನೋಡೇ ಬಿಡ್ತನ.